ಆರೋಗ್ಯ ಇಲಾಖೆಯು ಕೋಲಾರ ಜಿಲ್ಲೆಯಲ್ಲಿ ಜೂನ್ 15ರಿಂದ ಜುಲೈ 31ರವರೆಗೆ ರಾಷ್ಟ್ರೀಯ ಮಟ್ಟದ ತೀವ್ರ ಅತಿಸಾರ ನಿಯಂತ್ರಣ ಪ್ರಾಕ್ಷಿಕ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅತಿಸಾರ ಭೇದಿ ಸಾಂಕ್ರಾಮಿಕ ಕಾಯಿಲೆಯಾಗಿದ್ದು, 5 ವರ್ಷದೊಳಗಿನ ಮಕ್ಕಳಿಗೆ ಮಾರಣಾಂತಿಕವಾಗುವ ಅಪಾಯವಿದೆ. ದೂರದರ್ಶನದೊಂದಿಗೆ ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ, ಶೇಕಡ 10ರಷ್ಟು ಮಕ್ಕಳು ಈ ರೋಗದಿಂದ ಮರಣ ಹೊಂದುತ್ತಿದ್ದಾರೆ. ಇದರ ತಡೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ORS ಮತ್ತು ಜಿಂಕ್ ಮಾತ್ರೆಗಳನ್ನು ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅಭ್ಯಾಸವನ್ನು ನಾವು ಕಾಣ್ತಾ ಇದ್ದೇವೆ. ಆದಷ್ಟು ಪೋಷಕರು ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು ಮತ್ತು ಅತಿಸಾರ ಬೇನೆಯ ಬಗ್ಗೆ ಮಕ್ಕಳು ಮತ್ತು ಪೋಷಕರಲ್ಲಿ ಜಾಗೃತಿಯನ್ನು ಉಂಟು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಅಭಿಯಾನ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದೆ.
ಆಶಾ ಕಾರ್ಯಕರ್ತೆ ರಾಧಾ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಅತಿಸಾರ ಭೇದಿಯಿಂದಾಗುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿರುವುದಾಗಿ ತಿಳಿಸಿದರು.
ಕಾರ್ಯಕರ್ತರು ಮತ್ತೆ ಓವರೇಜ್ ಇದು ಜಿಂಕ್ ಬಗ್ಗೆನೂ ನಾವು ತಿಳಿಸಲಾಗಿದೆ. ಮನೆ ಸುತ್ತಮುತ್ತ ಸ್ವಚ್ಛತೆ ಬಗ್ಗೆ ಮತ್ತೆ ಮನೆಯಲ್ಲಿ ಸ್ವಚ್ಛತೆ ಬಗ್ಗೆ, ಮಕ್ಕಳ ಚುಚ್ಚುಮದ್ದಿನ ಬಗ್ಗೆ ಎಲ್ಲಾನು ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಸ್ಥಳೀಯರಾದ ಶಿವಮ್ಮ, ORS ದ್ರಾವಣ ಸಿದ್ಧಪಡಿಸುವ ವಿಧಾನ ಹಾಗೂ ಶೌಚಾಲಯ ಬಳಕೆಯ ಉಪಯೋಗಗಳ ತಿಳುವಳಿಕೆ ನೀಡಿದರು ಎಂದರು.
ಅಂತ ಹೇಳಿದ್ದಾರೆ. If in case ಏನಾದರೂ ಲೂಸ್ ಮೋಷನ್ ಕಂಟ್ರೋಲ್ಗೆ ಬಂದಿಲ್ಲ ಅಂತಂದರೆ ಅವ್ರ ಹತ್ರ ಹೋಗಿ ನಾವು ಹೇಳಿದಾಗ ಅವರು ಜಿಂಕ್ ಟ್ಯಾಬ್ಲೆಟ್ ಅಂತೇಳಿ ಕೊಡ್ತಾರೆ, ಅದು ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ ಅಂತೇಳಿ ಹೇಳಿದ್ದಾರೆ.
ಸ್ಥಳೀಯರಾದ ಪ್ರದೀಪ್, ವೈಯಕ್ತಿಕ ಶುಚಿತ್ವ, ಪರಿಸರ ನೈರ್ಮಲ್ಯ, ಪೌಷ್ಟಿಕ ಆಹಾರದಿಂದ ಅತಿಸಾರ ಭೇದಿ ನಿಯಂತ್ರಿಸಬಹುದು ಎಂದು ಹೇಳಿದರು.
ಲೂಸ್ ಮೋಷನ್ ಆದ ರೀತಿ ಆದರೆ ಅದು ಕೊಟ್ಟರೆ ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಇನ್ನು ಜಾಸ್ತಿ ಏನಾದರೂ ಆದರೆ ಜಿಂಕ್ ಟ್ಯಾಬ್ಲೆಟ್ ಅನ್ನೋದು ಅದು ಅವ್ರಿಗೆ ಹೇಳಿದ್ರೆ ಅವರೇ ಕೊಡ್ತಾರೆ, ಬಂದು ಮನೆ ಹತ್ರ ಬಂದು ಕೊಡ್ತಾರೆ.
ಅಂಗನವಾಡಿ ಕಾರ್ಯಕರ್ತೆ ಕಾಂತಮ್ಮ, 5 ವರ್ಷದೊಳಗಿನ ಪ್ರತಿ ಮಗುವಿಗೆ 2 ORS zinc ಮಾತ್ರೆಗಳನ್ನು ನೀಡಲಾಗುತ್ತಿದ್ದು, ಇವುಗಳಿಂದ ಅತಿಸಾರ ಭೇದಿಯನ್ನು ತಡೆಯಬಹುದು ಎಂದು ತಿಳಿಸಿದರು.
ಮಕ್ಕಳಿದ್ದಾವೆ ಸರ್. ಬೆಳಗ್ಗಿನ ಉಪಹಾರ ಹಾಲು ಮಿಲೆಟ್ ಲಾಡು ಕೊಡ್ತೀವಿ, ಮಧ್ಯಾಹ್ನ ಊಟ ಅನ್ನ ಸಾರು ಕೊಡ್ತೀವಿ, ಮಂಗಳವಾರ ಶುಕ್ರವಾರ ಮೊಟ್ಟೆ ಕೊಡ್ತೀವಿ, ಗರ್ಭಿಣಿ ಬಾಣಂತಿಯರಿಗೆ ಮನೆಗೆ ಕೊಡ್ತೀವಿ ರೇಷನ್ನು. ಈಗ ಏಪ್ರಿಲಿಂದ ಮನೆಗೆ ಕೊಡ್ತಾ ಇದ್ದೀವಿ.